Audio Jungle.
ಟ್ರ್ಯಾಕ್ಟರ್ಗೆ ಮಿತಿಮೀರಿ ತುಂಬಿದ ಮರದ ಲೋಡ್ ಬೇಲೂರು ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಪಲ್ಟಿ ಆಗಿರುವ ಮೂಲಕ ನಿಂತಿದ್ದ ಬೈಕ್ ನುಚ್ಚುನೂರಾಗಿದೆ. ಸದ್ಯ ಯಾರಿಗೂ ಗಾಯವಾಗಿಲ್ಲ. ಇತ್ತೀಚಿನ ದಿನಗಳಲ್ಲಿ ಮರದ ದಿಮ್ಮಿಗಳು ಸೇರಿದಂತೆ ಜಲ್ಲಿಕಲ್ಲು ಇನ್ನಿತರ ಲೋಡ್ಗಳು ತುಂಬಿದ ಲಾರಿಗಳ ಅತಿ ವೇಗದಿಂದ ಜನರಲ್ಲಿ ಆತಂಕವನ್ನು ಸೃಷ್ಟಿ ಮಾಡುತ್ತಿದೆ. ಸ್ಥಳೀಯರು ಕೂಡಲೇ ಈ ಬಗ್ಗೆ ಗಮನ ನೀಡಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮೂಡಿಗೆರೆ ಗೆಂಡೆಹಳ್ಳಿ ಮಾರ್ಗದಿಂದ ಬೇಲೂರಿಗೆ ಬರುತ್ತಿದ್ದ ಮಿತಿಮೀರಿ ತುಂಬಿದ ಟ್ರ್ಯಾಕ್ಟರ್ ಪಟ್ಟಣದ ಅಂಬೇಡ್ಕರ್ ಪ್ರತಿಮೆ ಮುಂಭಾಗದಲ್ಲಿ ಆಕಸ್ಮಿಕವಾಗಿ ಪಲ್ಟಿಯಾಗಿದೆ. ಇದರಿಂದ ಸ್ಥಳದಲ್ಲಿ ನಿಲ್ಲಿಸಿದ್ದ ಬೈಕ್ ಪುಡಿ ಪುಡಿಯಾಗಿದೆ. ಅದೃಷ್ಟವಶಾತ್ ಯಾರಿಗೂ ಕೂಡ ಗಾಯವಾಗಿಲ್ಲ ಎನ್ನಲಾಗಿದೆ. ಈ ಬಗ್ಗೆ ಮಾಧ್ಯಮದೊಂದಿಗೆ ಮಾತನಾಡಿದ ತಾಲೂಕು ಯುವ ಮೋರ್ಚಾ ಅಧ್ಯಕ್ಷ ನವಿಲೆ ಸುಮಂತ್, ಇತ್ತೀಚಿನ ದಿನಗಳಲ್ಲಿ ಬೇಲೂರು ಪಟ್ಟಣದಲ್ಲಿ ಜಲ್ಲಿಕಲ್ಲು, ಮರದ ದಿಂಬಿ, ಮರಳು ಇನ್ನಿತರ ವಸ್ತುಗಳನ್ನು ಮಿತಿಮೀರಿ ತುಂಬಿಕೊಂಡ ವಾಹನಗಳು ಅತಿ ವೇಗದಲ್ಲಿ ಚಾಲನೆಯನ್ನು ಮಾಡುತ್ತಿರುವುದು ನಿಜಕ್ಕೂ ಶೋಚನೀಯ. ಇವರ ಅತಿ ವೇಗದಿಂದ ಸಾರ್ವಜನಿಕರು ಆತಂಕದಿಂದ ರಸ್ತೆಯಲ್ಲಿ ಸಂಚರಿಸಬೇಕಾದಂಥ ದುಸ್ಥಿತಿ ಬಂದಿದೆ. ಈ ಬಗ್ಗೆ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆ, ಇನ್ನಿತರ ಇಲಾಖೆಗಳು ಗಮನ ನೀಡುವ ಮೂಲಕ ಅತಿ ವೇಗವಾಗಿ ಕಡಿವಾಣವನ್ನು ಹಾಕಬೇಕಿದೆ. ಅಲ್ಲದೆ ಮಿತಿ ಮೀರಿ ತುಂಬಿದ ವಾಹನಗಳಿಗೆ ದಂಡ ವಿಧಿಸುವ ಕಾರ್ಯಕ್ಕೆ ಸಂಬಂಧಪಟ್ಟವರು ಮುಂದಾಗಬೇಕಿದೆ ಎಂದು ತಿಳಿಸಿದರು. ಮೊದಲೇ ಮುಖ್ಯ ರಸ್ತೆ ಸೇರಿದಂತೆ ಇನ್ನಿತರ ಪ್ರಮುಖ ರಸ್ತೆಗಳು ತೀವ್ರ ಕಿರಿದಾದ ಹಿನ್ನೆಲೆಯಲ್ಲಿ ವಾಹನಗಳ ಸಂಚಾರ ಕಷ್ಟವಾಗುತ್ತದೆ. ಇಂಥ ಸಂದರ್ಭದಲ್ಲಿ ಅತಿ ವೇಗವಾಗಿ ಟಿಪ್ಪರ್ ಲಾರಿಗಳು ಸೇರಿದಂತೆ ಇನ್ನಿತರ ವಾಹನಗಳು ವೇಗದಿಂದ ಸಾರ್ವಜನಿಕರಿಗೆ ರಸ್ತೆಯನ್ನು ದಾಟಲು ಕಷ್ಟವಾಗುತ್ತಿದೆ ಎಂದರು. Ganesh, T V forty six Malenadu news, Belur.